ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, ಉತ್ತರದ ತುತ್ತ ತುದಿಯ ಜಿಲ್ಲೆ ಬೀದರ್ನ ಸುತ್ತಮುತ್ತಲ ಯುವಕ ಯುವತಿಯರ ಬಹುದಿನದ ಬೇಡಿಕೆ ನಮ್ಮ ಜಿಲ್ಲೆನಲ್ಲೂ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಕಾರ್ಯಾಗಾರ ನಡಿಬೇಕು ಅಂತ. ಅದು ಈಡೇರಿಸುವ ಕಾಲ ಈಗ ಬಂದಿದೆ. ಡೆಕ್ಕನ್ ಹೆರಾಲ್ಡ್, Prajavani ಮತ್ತು ಇನ್ಸೈಟ್ಸ್ ಆಫ್ ಇಂಡಿಯಾ ವತಿಯಿಂದ ಗೈಡಿಂಗ್ ಫೋರ್ಸ್ ಎನ್ನುವ ಸ್ಪರ್ಧಾತ್ಮಕ ಪರೀಕ್ಷಾ ಕಾರ್ಯಾಗಾರವನ್ನು ಇದೇ ಸೆಪ್ಟೆಂಬರ್ 4ರಂದು ಹಮ್ಮಿಕೊಳ್ಳಲಾಗ್ತಾ ಇದೆ. ಸೆಪ್ಟೆಂಬರ್ 4ರಂದು ಪೂಜ್ಯ ಚನ್ನಬಸವ ಪಟ್ಟಣದೇವರ ರಂಗಮಂದಿರ, ನೆಹರು ಸ್ಟೇಡಿಯಂ ರಸ್ತೆ, ಬೀದರ್ನಲ್ಲಿ ಈ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗ್ತಾ ಇದೆ. ಈ ಕಾರ್ಯಾಗಾರದ ವಿಶೇಷತೆ ಏನಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಹೇಗೆ ಮಾಡ್ಕೋಬೇಕು, ವಿದ್ಯಾರ್ಥಿಗಳೊಂದಿಗೆ ಪ್ರತಿ ಪರೀಕ್ಷೆ ರಿಲೇಟೆಡ್ ಆದ ಸಂವಾದ ನಡೆಯುತ್ತೆ, ಉದ್ಯೋಗಾವಕಾಶಗಳು ಏನೇನಿದೆ, ಹೇಗೇಗಿದೆ ಎನ್ನುವಂಥ ಮಾಹಿತಿ ಇರುತ್ತೆ, ಮತ್ತು ಉನ್ನತಾಧಿಕಾರಿಗಳೆಲ್ಲ ನಿಮಗೆ ಅವರ ಸಕ್ಸಸ್ ಟಿಪ್ಸ್ಗಳನ್ನ ಕೊಡ್ತಾರೆ, ವಿಷಯ ತಜ್ಞರಿಂದ ವಿಷಯ ವಿಶ್ಲೇಷಣೆಗಳು ಕೂಡ ನಡೆಯುತ್ತೆ. ಸ್ನೇಹಿತರೆ, ಈ ಸಮಾರಂಭದಲ್ಲಿ ಶಿಲ್ಪಾ ಶರ್ಮಾ IAS ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬೀದರ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟಿ IPS ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಗಿರೀಶ್ ಬದೋಲೆಯವರು IAS ಅಧಿಕಾರಿಗಳಿರ್ತಾರೆ. ಹಾಗೆ ಪ್ರಮುಖ ಜಿಲ್ಲಾಡಳಿತದ ಅಧಿಕಾರಿ ವರ್ಗದವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿಯೇ IASಗೆ ಉತ್ತಮ ಗುಣಮಟ್ಟದ ಕೋಚಿಂಗ್ ಕೊಡಬಹುದು ಅನ್ನೋದನ್ನ ಸಾಬೀತುಪಡಿಸಿದಂಥ ವಿನಯ್ GB ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಹಲವಾರು ವಿದ್ಯಾರ್ಥಿಗಳನ್ನ IAS, IPS, IFS, IRS ಮೊದಲಾದ ಹುದ್ದೆಗಳಿಗೆ ಸೆಲೆಕ್ಟ್ ಆಗೋದಕ್ಕೆ ಸಹಕಾರ ನೀಡಿದಂಥ ಗ್ರೇಟ್ ಗುರು ಅವರು ಕೂಡ ಭಾಗವಹಿಸಿ ನಿಮಗೆ ಮಾರ್ಗದರ್ಶನ ನೀಡ್ತಾರೆ ಮತ್ತು ಸಂವಾದ ಕೂಡ ನಡೆಸ್ತಾರೆ. ಈ ಸಮಾರಂಭಕ್ಕೆ ನೋಂದಣಿ ಮಾಡ್ಕೋಬೇಕು. ನೋಂದಣಿ ಮಾಡುವಂಥ ನಂಬರ್ಗಳನ್ನು ಮತ್ತು ಪರ್ಸನ್ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಲ್ಲಿ ನೀಡಲಾಗಿದೆ. ಇದನ್ನು ಬಳಸ್ಕೊಳ್ಳಿ. ಬೀದರ್ ಜಿಲ್ಲೆಯ ಸುತ್ತಮುತ್ತಲ ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ತುಂಬೂರದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ. ನಮಸ್ಕಾರ.